ನಾನು ಇವತ್ತು ಕನ್ನಡ ನಾಡು ನುಡಿ ಪದ್ಯದಲ್ಲಿರುವ ಐದು ಕವಿಗಳಲ್ಲಿ ನಯಸೇನ ಅವರ ಕವಿ ಸಂದರ್ಶನವನ್ನು ಮಾಡುತ್ತಿದ್ದೇನೆ. ನಯಸೇನ ಒಬ್ಬ ದಿಗಂಬರ ಸನ್ಯಾಸಿ. ನಯಸೇನ ಒಬ್ಬ ದಿಗಂಬರ ಸನ್ಯಾಸಿ. ಜನತೆಯಿಂದ ದೂರವಿದ್ದ ಸನ್ಯಾಸಿಯಾಗಿರಲಿಲ್ಲ. ಇವರು ಜನರ ಮಧ್ಯೆ ಬಾಳುತ್ತಾ ಜನರ ಜೀವನ ಮಟ್ಟವನ್ನು ಸೂಕ್ಷ್ಮ ದೃಷ್ಟಿಯಿಂದ ಅರ್ಥೈಸಿಕೊಂಡಿರುವ ವ್ಯಕ್ತಿಯಾಗಿದ್ದನು. ಸಾಮಾನ್ಯವಾಗಿ ಜನರು ಆಡುತ್ತಿದ್ದ ಭಾಷೆಯನ್ನು ಇವರಷ್ಟು ಬಲ್ಲವರು ಚಂಪು ಸಂಪ್ರದಾಯದ ಕವಿಗಳಲ್ಲಿ ಮತ್ತೊಬ್ಬರಿಲ್ಲ ಎಂದು ಹೇಳುತ್ತಾ ನಯಸೇನ ಅವರಿಗೆ ಸುಸ್ವಾಗತ.
ಎಲ್ಲರಿಗೂ ಧನ್ಯವಾದಗಳು.
ಕವಿಗಳೇ, ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೇನೆ. ಕವಿಗಳೇ, ನೀವು ಯಾವಾಗ ಹುಟ್ಟಿದ್ದೀರಿ?
ನಾನು 12ನೇ ಶತಮಾನದಲ್ಲಿ ಹುಟ್ಟಿದ್ದೇನೆ.
ಕವಿಗಳೇ, ನಿಮ್ಮ ಜಿಲ್ಲೆ ಯಾವುದು?
ನನ್ನ ಜಿಲ್ಲೆ ಧಾರವಾಡ.
ಕವಿಗಳೇ, ನಿಮ್ಮ ಗ್ರಾಮ ಯಾವುದು?
ನನ್ನ ಗ್ರಾಮ ಮುಳುಗುಂದ.
ಕವಿಗಳೇ, ನಿಮ್ಮ ಗುರು ಯಾರು?
ನನ್ನ ಗುರು ನರೇಂದ್ರ ಸೇನ ಮುನಿ.
ಕವಿಗಳೇ, ನಿಮ್ಮ ಚಂಪು ಕಾವ್ಯಕೃತಿ ಯಾವುದು?
ಧರ್ಮಾವೃತ್ತ.
ಕನ್ನಡದಲ್ಲಿ ಕಾವ್ಯ ರಚನೆಯ ಸಮಯದಲ್ಲಿ ಸಂಸ್ಕೃತ ಶಬ್ದಗಳನ್ನು ಸೇರಿಸುವ ಬಗ್ಗೆ ನಿಮ್ಮ ಆಕ್ಷೇಪವೇನು?
ಕನ್ನಡ ಎಂಬ ತುಪ್ಪದಲ್ಲಿ ಸಂಸ್ಕೃತಿ ಎಂಬ ಎಣ್ಣೆ ಬೆರೆಸಿ ಊಟ ಮಾಡಿದಂತೆ ಎಂದು ನನ್ನ ಅಭಿಪ್ರಾಯ.
ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ನೀವು ಮುಖ್ಯ ಎನಿಸುವುದು ಏಕೆ?
ನನ್ನ ಕತೆಗಾರಿಕೆ ಮತ್ತು ನನ್ನ ಮಾಲೋಪಮೇಯಗಳು.
ನಿಮ್ಮ ವೈಶಿಷ್ಟ್ಯವೇನು?
ನನ್ನ ವೈಶಿಷ್ಟ್ಯ ಎಂದರೆ ಮಾಲೋಪಮೇಯಗಳು.
ಮಾಲೋಪಮೇಯಗಳೆಂದರೇನು?
ಒಂದು ಸಂಗತಿಯನ್ನು ಸ್ಪಷ್ಟಪಡಿಸಲು ಸಾಮಾನ್ಯವಾಗಿ ಒಂದು ಉಪಮೇಯಗಳನ್ನು ತರುವುದು ರೂಢಿ. ಒಂದಕ್ಕಿಂತ ಉಪಮೇಯಗಳನ್ನು ತರುವುದು ಇದು ಉಪಮಾಲೆಗಳು ಎನಿಸುತ್ತದೆ.
ಕವಿಗಳೇ, ನೀವು ಎಷ್ಟು ಉಪಮೇಯಗಳ ಮಾಲೆ ಕಟ್ಟಿದ್ದೀರಿ?
ನಾನು 91ಕ್ಕಿಂತ ಹೆಚ್ಚು ಉಪಮಾಲೆಗಳ ಒಂದು ಮಾಲೆಯನ್ನು ಕಟ್ಟಿದ್ದೇನೆ.
ಧರ್ಮಾಮೃತ ಕೃತಿಯಲ್ಲಿರುವ ವಿಶೇಷವೇನು?
ಧರ್ಮಾಮೃತ ಕೃತಿಯಲ್ಲಿರುವ ಒಂದೊಂದು ಕಥೆಯಲ್ಲೂ ಒಂದೊಂದು ಜೈನವನ್ನು ಪ್ರತಿಪಾದಿಸಿದ್ದೇನೆ.
ಧರ್ಮಾಮೃತ ಅಧ್ಯಾಯಕ್ಕೆ ಎಷ್ಟು ಕಥೆಗಳ ಗುಚ್ಛ ರಚಿಸಿದ್ದೀರಿ?
ಧರ್ಮಾಮೃತ ಕತೆಗೆ ನಾನು ಒಟ್ಟು 14 ಕೃತಿಗಳನ್ನು ರಚಿಸಿದ್ದೇನೆ.
ಆ ಕಥೆಗಳಲ್ಲಿ ಏನು ಪ್ರತಿಪಾದನೆ ಮಾಡಿದ್ದೀರಿ?
ಆ ಕಥೆಗಳಲ್ಲಿ ನಾನು ಒಂದೊಂದು ಕಥೆಯಲ್ಲೂ ಒಂದೊಂದು ಜೈನ ತತ್ವವನ್ನು ಪ್ರತಿಪಾದನೆ ಮಾಡಿದ್ದೇನೆ.
ನೀವು ರಚಿಸಿರುವ ಒಂದೆರಡು ಕಥೆಗಳ ಹೆಸರನ್ನು ಹೇಳಬೇಕೆಂದು ನಿಮ್ಮಲ್ಲಿ ವಿನಂತಿ.
ಅಹಿಂಸಾ. ನಾನು ರಚಿಸಿರುವ ಕೃತಿಗಳು ಅಹಿಂಸಾ, ಸತ್ಯ ಅಸತ್ಯ, ಬ್ರಹ್ಮಚರ್ಯ, ಅಪರಿಗ್ರಹ, ವಾತ್ಸಲ್ಯ.
ಈ ಕಥೆಗಳ ಉದ್ದೇಶವೇನು?
ಈ ಕಥೆಗಳ ಉದ್ದೇಶವೇನೆಂದರೆ ಅದರಲ್ಲಿ ಒಂದೊಂದು ಒಂದೊಂದು ಕಥೆಯಲ್ಲೂ ಒಂದೊಂದು ರೀತಿಯನ್ನು ಕಲಿಸಿಕೊಡುತ್ತದೆ.
ಕವಿಗಳೇ, ನೀವು ಬರೆದಿರುವ ಕನ್ನಡ ನಾಡು ನುಡಿ ಎಂಬ ಪದ್ಯದ ಆಶಯವೇನು?
ನಾನು ಬರೆದಿರುವ ಕನ್ನಡ ನಾಡು ನುಡಿ ಎಂಬ ಪದ್ಯವನ್ನು ಸಂಸ್ಕೃತ ಹಾಗೂ ಭಾಷಾ ಹಿನ್ನೆಲೆಯನ್ನು ಅಪರಿಸುವ ಈ ಪದ್ಯದ ಆಶಯ.
ಕವಿಗಳೇ, ನೀವು ಕನ್ನಡ ನಾಡು ನುಡಿ ಪದ್ಯವನ್ನು ಕಂದ ಪದ್ಯದಲ್ಲಿ ರಚಿಸಿದ್ದೀರಿ ಏಕೆ?
ನಾನು ನನಗೆ ಕಂದ ಏಕೆಂದರೆ ನನಗೆ ಕಂದ ಪದ್ಯ, ಛಂದಸ್ಸಿನಲ್ಲಿ ಕಂದ ಪದ್ಯವೆಂದರೆ ಬಹಳ ಇಷ್ಟ.
ಕವಿಗಳೇ, ನಿಮಗೆ ಒಂದು ಪುಟ್ಟ ಕಾಣಿಕೆ.